Wilson Garden ಸಂಭವಿಸಿರುವ ಸಿಲಿಂಡರ್ ಸ್ಫೋಟ ಪ್ರಕರಣ, ಇದೊಂದು ಘಟನೆ ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಸಿಲಿಂಡರ್ ಸ್ಫೋಟ ಮಾತ್ರನಾ, ಇದರ ಹಿಂದೆ ಬೇರೆ ಏನಾದರೂ ಕಾರಣ ಇದೆಯಾ? ಈ ಆಂಗಲ್ನಲ್ಲಿ ಇದೀಗ ತನಿಖೆ ಕೂಡ ಚುರುಕಾಗಿದೆ. ಆಲ್ರೆಡಿ ಆ ಘಟನಾ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ತಂಡ ಆಗಮಿಸದೆ, ಹಾಗೆ ಸೋಕೋ ಟೀಮ್ನ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಹಾಗೆ ಖುದ್ದು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಕೂಡ ಸ್ಥಳಕ್ಕೆ ಆಗಮಿಸಿ ಹೆಚ್ಚಿನ ವಿವರಗಳನ್ನ ಪಡೆದುಕೊಳ್ತಾ ಇದ್ದಾರೆ. Cylinder Blast ಪ್ರಕರಣಕ್ಕೆ ಸಂಬಂಧಪಟ್ಟ ತನಿಖೆ ಅಲ್ಲಿಗೆ ಮತ್ತಷ್ಟು ಮಗದಷ್ಟು ಚುರುಕಾಗ್ತಾ ಇದೆ. ಬ್ಲಾಸ್ಟ್ನ ಕಾರಣ ಏನು ಅನ್ನೋದನ್ನ ತಿಳಿಲಿಕ್ಕೆ ಪೊಲೀಸರು ಕೂಡ ಇದೀಗ ಅನೇಕ ಆಯಾಮಗಳನ್ನ ಮುಂದಿಟ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸದ್ಯ ಘಟನಾ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ತಂಡ, ಸೋಕೋ ಟೀಮ್, Bengaluru ಇನ ಕಮಿಷನರ್ ಸೀಮಂತ್ ಕುಮಾರ್, ಡಿಸಿಪಿ ಫಾತಿಮಾ, ಹಾಗೆ ಆಡುಗೋಡಿ ಪೊಲೀಸರು, ಎಫ್ಎಸ್ಎಲ್ ತಂಡ, ಎಸ್ಡಿಆರ್ಎಫ್ ತಂಡ, ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿದ್ದಾರೆ. ಪ್ರಾಥಮಿಕ ತನಿಖೆ ಪ್ರಕಾರ ಗ್ಯಾಸ್ ಲೀಕೇಜ್ ಆಗಿರುವ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಘಟನಾ ಸ್ಥಳದಿಂದ ಆ ಸಿಲಿಂಡರ್ ಅನ್ನ ಸೆಕ್ಯೂರ್ ಮಾಡ್ತಾ ಇರುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಏಳು ವರ್ಷದ ಬಾಲಕ ಸಾವನ್ನಪ್ಪಿದ್ರೆ ಮನೆಯಲ್ಲಿದ್ದ ಕಸ್ತೂರಿ ಅನ್ನುವರ ಸ್ಥಿತಿ ಸಾಕಷ್ಟು ಚಿಂತಾಜನಕವಾಗಿದೆ. ಇನ್ನು ಆ ಸ್ಫೋಟದ ಭೀಕರತೆ ಎಷ್ಟಿತ್ತು ಅನ್ನೋದಕ್ಕೆ ಸದ್ಯಕ್ಕೆ ಆ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನೋದರ ದೃಶ್ಯ ಸಾಕ್ಷಿ ಆಗ್ತಾ ಇದೆ. ಮನೆಯ ಮೇಲ್ಛಾವಣಿ ಕಂಪ್ಲೀಟ್ ಆಗಿ ಛಿದ್ರ ಛಿದ್ರವಾಗಿದೆ. ಮತ್ತೊಂದು ಕಡೆ ದೃಶ್ಯದಲ್ಲಿ Wilson Garden ನ Chinnayanpalya ಕ್ಕೆ ಪೊಲೀಸರು ಹೆಚ್ಚಿನ ತಂಡ ಆಗಮಿಸ್ತಾ ಇರುವ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ರಿ. ಒಂದು ಸ್ಫೋಟ, ಒಂಬತ್ತು ಮನೆಗಳು ಧ್ವಂಸವಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪೊಲೀಸ್ ಉನ್ನತ ಅಧಿಕಾರಿಗಳು, ಅದರಲ್ಲೂ ಖುದ್ದು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಘಟನಾ ಸ್ಥಳಕ್ಕೆ ಆಗಮಿಸಿದ ಸಂದರ್ಭದ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ರಿ. ಸ್ಥಳದಲ್ಲಿದ್ದ ಪೊಲೀಸರಿಂದ ಘಟನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕಮಿಷನರ್ಗೆ ನೀಡಲಾಗ್ತಾ ಇದೆ. ಆ ಸಂದರ್ಭದ ದೃಶ್ಯವನ್ನ ಸದ್ಯಕ್ಕೆ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. Wilson Garden ಸಂಭವಿಸಿರುವ ಸಿಲಿಂಡರ್ ಸ್ಫೋಟ ಪ್ರಕರಣ, ಇದೊಂದು ಘಟನೆ ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಸಿಲಿಂಡರ್ ಸ್ಫೋಟ ಮಾತ್ರನಾ, ಇದರ ಹಿಂದೆ ಬೇರೆ ಏನಾದರೂ ಕಾರಣ ಇದೆಯಾ? ಈ ಆಂಗಲ್ನಲ್ಲಿ ಇದೀಗ ತನಿಖೆ ಕೂಡ ಚುರುಕಾಗಿದೆ. ಆಲ್ರೆಡಿ ಆ ಘಟನಾ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ತಂಡ ಆಗಮಿಸದೆ, ಹಾಗೆ ಸೋಕೋ ಟೀಮ್ನ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಹಾಗೆ ಖುದ್ದು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಕೂಡ ಸ್ಥಳಕ್ಕೆ ಆಗಮಿಸಿ ಹೆಚ್ಚಿನ ವಿವರಗಳನ್ನ ಪಡೆದುಕೊಳ್ತಾ ಇದ್ದಾರೆ. Cylinder Blast ಪ್ರಕರಣಕ್ಕೆ ಸಂಬಂಧಪಟ್ಟ ತನಿಖೆ ಅಲ್ಲಿಗೆ ಮತ್ತಷ್ಟು ಮಗದಷ್ಟು ಚುರುಕಾಗ್ತಾ ಇದೆ. ಬ್ಲಾಸ್ಟ್ನ ಕಾರಣ ಏನು ಅನ್ನೋದನ್ನ ತಿಳಿಲಿಕ್ಕೆ ಪೊಲೀಸರು ಕೂಡ ಇದೀಗ ಅನೇಕ ಆಯಾಮಗಳನ್ನ ಮುಂದಿಟ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸದ್ಯ ಘಟನಾ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ತಂಡ, ಸೋಕೋ ಟೀಮ್, Bengaluru ಇನ ಕಮಿಷನರ್ ಸೀಮಂತ್ ಕುಮಾರ್, ಡಿಸಿಪಿ ಫಾತಿಮಾ ಹಾಗೆ ಆಡುಗೋಡಿ ಪೊಲೀಸರು, ಎಫ್ಎಸ್ಎಲ್ ತಂಡ, ಎಸ್ಡಿಆರ್ಎಫ್ ತಂಡ, ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿದ್ದಾರೆ. ಪ್ರಾಥಮಿಕ ತನಿಖೆ ಪ್ರಕಾರ ಗ್ಯಾಸ್ ಲೀಕೇಜ್ ಆಗಿರುವ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಘಟನಾ ಸ್ಥಳದಿಂದ ಆ ಸಿಲಿಂಡರ್ ಅನ್ನ ಸೆಕ್ಯೂರ್ ಮಾಡ್ತಾ ಇರುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಏಳು ವರ್ಷದ ಬಾಲಕ ಸಾವನ್ನಪ್ಪಿದ್ರೆ ಮನೆಯಲ್ಲಿದ್ದ ಕಸ್ತೂರಿ ಅನ್ನುವರ ಸ್ಥಿತಿ ಸಾಕಷ್ಟು ಚಿಂತಾಜನಕವಾಗಿದೆ. ಇನ್ನು ಆ ಸ್ಫೋಟದ ಭೀಕರತೆ ಎಷ್ಟಿತ್ತು ಅನ್ನೋದಕ್ಕೆ ಸದ್ಯಕ್ಕೆ ಆ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನೋದರ ದೃಶ್ಯ ಸಾಕ್ಷಿ ಆಗ್ತಾ ಇದೆ. ಮನೆಯ ಮೇಲ್ಛಾವಣಿ ಕಂಪ್ಲೀಟ್ ಆಗಿ ಛಿದ್ರ ಛಿದ್ರವಾಗಿದೆ. ಮತ್ತೊಂದು ಕಡೆ ದೃಶ್ಯದಲ್ಲಿ Wilson Garden ನ ಚಿನ್ನಯ್ಯನ ಪಾಳ್ಯಕ್ಕೆ ಪೊಲೀಸರು ಹೆಚ್ಚಿನ ತಂಡ ಆಗಮಿಸ್ತಾ ಇರುವ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ರಿ. ಒಂದು ಸ್ಫೋಟ, ಒಂಬತ್ತು ಮನೆಗಳು ಧ್ವಂಸವಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪೊಲೀಸ್ ಉನ್ನತ ಅಧಿಕಾರಿಗಳು, ಅದರಲ್ಲೂ ಖುದ್ದು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಘಟನಾ ಸ್ಥಳಕ್ಕೆ ಆಗಮಿಸಿದ ಸಂದರ್ಭದ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ರಿ. ಸ್ಥಳದಲ್ಲಿದ್ದ ಪೊಲೀಸರಿಂದ ಘಟನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕಮಿಷನರ್ಗೆ ನೀಡಲಾಗ್ತಾ ಇದೆ. ಆ ಸಂದರ್ಭದ ದೃಶ್ಯವನ್ನ ಸದ್ಯಕ್ಕೆ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. Wilson Garden ಸಂಭವಿಸಿರುವ ಸಿಲಿಂಡರ್ ಸ್ಫೋಟ ಪ್ರಕರಣ ಇದೊಂದು ಘಟನೆ ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಸಿಲಿಂಡರ್ ಸ್ಫೋಟ ಮಾತ್ರನಾ, ಇದರ ಹಿಂದೆ ಬೇರೆ ಏನಾದರೂ ಕಾರಣ ಇದೆಯಾ? ಈ ಆಂಗಲ್ ನಲ್ಲಿ ಇದೀಗ ತನಿಖೆ ಕೂಡ ಚುರುಕಾಗಿದೆ. ಆಲ್ರೆಡಿ ಆ ಘಟನಾ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ತಂಡ ಆಗಮಿಸದೆ, ಹಾಗೆ ಸೋಕೋ ಟೀಮ್ನ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಹಾಗೆ ಖುದ್ದು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಕೂಡ ಸ್ಥಳಕ್ಕೆ ಆಗಮಿಸಿ ಹೆಚ್ಚಿನ ವಿವರಗಳನ್ನ ಪಡೆದುಕೊಳ್ತಾ ಇದ್ದಾರೆ. Cylinder Blast ಪ್ರಕರಣಕ್ಕೆ ಸಂಬಂಧಪಟ್ಟ ತನಿಖೆ ಅಲ್ಲಿಗೆ ಮತ್ತಷ್ಟು ಮಗದಷ್ಟು ಚುರುಕಾಗ್ತಾ ಇದೆ. ಬ್ಲಾಸ್ಟ್ನ ಕಾರಣ ಏನು ಅನ್ನೋದನ್ನ ತಿಳಿಲಿಕ್ಕೆ ಪೊಲೀಸರು ಕೂಡ ಇದೀಗ ಅನೇಕ ಆಯಾಮಗಳನ್ನ ಮುಂದಿಟ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸದ್ಯ ಘಟನಾ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ತಂಡ, ಸೋಕೋ ಟೀಮ್, Bengaluru ಇನ ಕಮಿಷನರ್ ಸೀಮಂತ್ ಕುಮಾರ್, ಡಿಸಿಪಿ ಫಾತಿಮಾ ಹಾಗೆ ಆಡುಗೋಡಿ ಪೊಲೀಸರು, ಎಫ್ಎಸ್ಎಲ್ ತಂಡ, ಎಸ್ಡಿಆರ್ಎಫ್ ತಂಡ, ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿದ್ದಾರೆ. ಪ್ರಾಥಮಿಕ ತನಿಖೆ ಪ್ರಕಾರ ಗ್ಯಾಸ್ ಲೀಕೇಜ್ ಆಗಿರುವ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಘಟನಾ ಸ್ಥಳದಿಂದ ಆ ಸಿಲಿಂಡರ್ ಅನ್ನ ಸೆಕ್ಯೂರ್ ಮಾಡ್ತಾ ಇರುವ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಏಳು ವರ್ಷದ ಬಾಲ